ಹಾಸನದಲ್ಲಿ ಮತ್ತೊಂದು ಒಂಟಿ ಸಲಗ ಸೆರೆ ಹಿಡಿದಿದ್ದಾರೆ ಅರಣ್ಯ ಸಿಬ್ಬಂದಿಗಳು. ತಣ್ಣೀರ್ ಎಂಬ ಹೆಸರಿನ ಬೃಹತ್ ಗಾತ್ರದ ಒಂಟಿ ಸಲಗವನ್ನ ಸೆರೆ ಹಿಡಿಯಲಾಗಿರುವಂಥದ್ದು. ಬೇಲೂರು ತಾಲೂಕಿನ ಚಿಕ್ಕೋಟೆ ಗ್ರಾಮದಲ್ಲಿ ಸೆರೆಯಾಗಿದೆ ಒಂಟಿ ಸಲಗ. ತಣ್ಣೀರ್ ಅನ್ನುವಂಥ ಹೆಸರಿರುವಂತಹ ಒಂಟಿ ಸಲಗವನ್ನ ಸೆರೆ ಹಿಡಿಯಲಾಗಿದೆ. ಅರವಳಿಕೆ ಚುಚ್ಚುಮದ್ದನ್ನ ಕೊಟ್ಟು ಕಾಡಾನೆಯನ್ನ ಸೆರೆ ಹಿಡಿದಿದ್ದಾರೆ ಸಿಬ್ಬಂದಿಗಳು. ಕಾಡಾನೆಗೆ ರೇಡಿಯೋ ಕಾಲರ್ ಅಳವಡಿಕೆ ಕಾರ್ಯ ಕೂಡ ನಡೀತಾ ಇರುವಂಥದ್ದು. ರೇಡಿಯೋ ಕಾಲರ್ ಅಳವಡಿಕೆ ಬಳಿಕ ಒಂಟಿ ಸಲಗವನ್ನ ಸ್ಥಳಾಂತರ ಮಾಡಲಾಗುತ್ತೆ. ಹತ್ತು ಗಂಟೆಗೆ ಕಾರ್ಯಾಚರಣೆ ಆರಂಭಿಸಿದಂತಹ ಕಾಡಾನೆ ಸೆರೆ ತಂಡ ಒಂದು ಗಂಟೆ ಕಾಲ ಮನಸ್ಸೋ ಇಚ್ಛೆ ಓಡಾಡಿದೆ ಈ ಒಂದು ಒಂಟಿ ಸಲಗ. ನಂತರ ಕಾಫಿ ತೋಟದಲ್ಲಿ ಪ್ರಜ್ಞೆ ತಪ್ಪಿ ಬಿದ್ದ ಒಂಟಿ ಸಲಗ ಎಂಟು ಸಾಕಾನೆಗಳೊಂದಿಗೆ ಹರಸಾಹಸವನ್ನ ಪಟ್ಟು ರಸ್ತೆಗೆ ಕರೆತಂದಿದ್ದಾರೆ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು. ಗಮನಿಸ್ತಾ ಇದ್ದೀರಾ ದೃಶ್ಯಾವಳಿಗಳು. ದೃಶ್ಯಾವಳಿಗಳಲ್ಲಿ ಬೇಲೂರು ತಾಲೂಕಿನ ಚಿಕ್ಕೋಟೆ ಗ್ರಾಮದಲ್ಲಿ ಈ ಒಂದು ಒಂಟಿ ಸಲಗವನ್ನ ಸೆರೆ ಹಿಡಿಯಲಾಗಿದೆ. ಮತ್ತೊಂದು ಕಡೆ ಬಹಳಷ್ಟು ಕಾಟ ಕೊಟ್ಟಿದೆ, ಅಷ್ಟು ಈಸಿಯಾಗಿ ಸಿಕ್ಕಿಲ್ಲ ಇದು. ಒಂದು ಗಂಟೆಗಳ ಕಾಲ ಮನಸ್ಸೋ ಇಚ್ಛೆ ಎಲ್ಲೆಲ್ಲಿ ಮನಸ್ಸು ಬರುತ್ತೋ ಅಲ್ಲೆಲ್ಲ ಓಡಾಟ ಮಾಡಿದೆ. ಕೊನೆಗೆ ಸುಸ್ತಾಗಿ ಕಾಫಿ ತೋಟದಲ್ಲಿ ಸಿಕ್ಕಿರುವಂಥದ್ದು. ಹಾಸನದಲ್ಲಿ ಕಾಡಾನೆ ಕಾರ್ಯಾಚರಣೆ ಪ್ರಾರಂಭವಾಗಿದೆ. ಈಗ ಮತ್ತೊಂದು ಒಂಟಿ ಸಲಗವನ್ನ ಸೆರೆ ಹಿಡಿಯಲಾಗಿದೆ. ಅಭಿಮನ್ಯು ನೇತೃತ್ವದಲ್ಲಿ ಈ ಒಂದು ಒಂಟಿ ಸಲಗವನ್ನ ಸೆರೆ ಹಿಡಿಯಲಾಗಿರುವಂಥದ್ದು. ಅರವಳಿಕೆ ಚುಚ್ಚುಮದ್ದನ್ನ ನೀಡಿ ಈ ಒಂದು ಕಾರ್ಯಾಚರಣೆ ನಡೆಸಲಾಗಿದೆ. ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣ ತಾಲೂಕಿನ ಮಹದೇವಪುರ ಗ್ರಾಮದ ಬಳಿ ಹುಲಿ ಕಾಣಿಸಿಕೊಂಡಿದೆ. ಹುಲಿ ಕಂಡು ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ಹುಲಿಯ ಚಲನವಲನ ಕ್ಯಾಮೆರಾದಲ್ಲಿ ಸೆರೆಯಾಗಿದ್ದು ಹುಲಿ ಸೆರೆಗೆ ಗ್ರಾಮಸ್ಥರು ಆಗ್ರಹ ಮಾಡಿದ್ದಾರೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಭೇಟಿ ಭೇಟಿಯನ್ನ ಮಾಡಿ ಕೋಂಬಿಂಗ್ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ. ನೀವು ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಒಂದು ಕಡೆ ಆ ಕ್ಯಾಮೆರಾದಲ್ಲಿ ಸೆರೆಯಾಗಿರುವಂತಹ ಹುಲಿ ದೃಶ್ಯ, ಮತ್ತೊಂದು ಕಡೆ ಈಗ ಆ ಗ್ರಾಮಸ್ಥರಲ್ಲಿ ಆತಂಕ ಕೂಡ ಹೆಚ್ಚಾಗಿದೆ. ಮತ್ತೊಂದು ಕಡೆ ಅಧಿಕಾರಿಗಳು ಕೂಡ ತೆರಳಿ ಕೂಂಬಿಂಗ್ ಕಾರ್ಯಾಚರಣೆಯನ್ನ ನಡೆಸಿದ್ದಾರೆ.
ಎರ್ಕೊಂಟುಂಡಿಗೆ ಹೋಗುತ್ತಲ್ಲ, ಆ ರಸ್ತೆಲಿ ಬಂದ್ವಿ. ಬಂದಾಗ ಏನಾಯ್ತು, ರಸ್ತೆ ಮಧ್ಯದಲ್ಲಿ ಒಂದು ವಾಡೆಯಲ್ಲಿ ಮಲಗಿತ್ತು ಹುಲಿ.
ಇಲ್ಲಿ ಕೂತಿತ್ತು.
ಅದೇನ್ ಮಾಡ್ತು ಅಂತಂದ್ರೆ, ಇಬ್ರು ಸ್ಕೂಟ್ರಲ್ಲಿ ಬಂದ್ರು ಪಾಪ.
ಇಲ್ಲೇ ಇಲ್ಲೇ ಈ ತರ ಕೂತಿತ್ತು, ಗೊಂಬೆ ತರ ಕೂತಿತ್ತು.
ಇಬ್ರು ಸ್ಕೂಟ್ರಲ್ಲಿ ಬಂದ ತಕ್ಷಣ ಅವ್ರಿಗೆ ಕಂಡ ತಕ್ಷಣ ಅವ್ರು ಗೊಂಬೆ ಅನ್ಕೊಂಡ್ಬಿಟ್ರು ಸರ್. ಅದು ಭಯಾನಕ ಇದೆ.
ದೊಡ್ಡ ಹುಲಿ.
ಇಲ್ಲಿ ರೈತರು ತುಂಬಾ ಕಷ್ಟಜೀವಿಗಳು, ಇಲ್ಲೆಲ್ಲ ಕೆಲಸಗಳು ಮಾಡ್ತಾ ಇರ್ತಾರೆ. ಅವ್ರಿಗೆ ಜಾಗ್ರತೆ ಆಗ್ಬೇಕು ಸರ್. ಭಾರಿ ದೊಡ್ಡದಾಗಿದೆ ಹುಲಿ ಮಾತ್ರ. ಅಟ್ಯಾಕ್ ಮಾಡೋದಂತೂ ಗ್ಯಾರಂಟಿ ಆಗ್ಬಿಡ್ತದೆ ಸರ್. ತುಂಬಾ ಗಾತ್ರವಾಗಿರುವಂಥ ಹುಲಿ. ದಯವಿಟ್ಟು ಇದು ಅರಣ್ಯವರು ಸ್ಪಂದಿಸ್ಬೇಕು ಸರ್ ಇಮಿಡಿಯೇಟ್ಲಿ. ಎರ್ಕೊಂಡು.
ಕನ್ನಡಿಗರ ನೆಚ್ಚಿನ News eighteen Kannada ಈಗ ವಾಟ್ಸ್ಆಪ್ನಲ್ಲೂ ಲಭ್ಯ. ಕರ್ನಾಟಕ ದೇಶ ವಿದೇಶಗಳ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿಯ ವಿವರಗಳನ್ನ ನಿಮ್ಮ ಕೈ ಬೆರಳುಗಳಲ್ಲೇ ಪಡಿಲಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನಲ್ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.